ಕಲಬುರಗಿ ಜಿಲ್ಲಾ ಕುರುಬಕೋಟ ಸಂಘದ ಅಧ್ಯಕ್ಷ ನನ್ನ ಜೊತೆಗೆ ಖಜಾಜಿ ಅವರಾಗಿರುವಂಥ ಕಟ್ಟಿಮನಿ ಅವರು ಇದ್ದಾರೆ ಹುತನೂರು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸಂಘದ ನಿರ್ದೇಶಕರಾಗಿರುವಂಥ ಕುಪೇಂದ್ರ ಬರಗಾಲಿ ಅವರಿದ್ದಾರೆ ಜೊತೆಗೆ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ನಿರ್ಮಲಾ ಬರ್ಗಾಲಿ ಅವರಿದ್ದಾರೆ ತಾಲೂಕು ಅಧ್ಯಕ್ಷರಾಗಿರುವಂಥ ಲಕ್ಷ್ಮಣ್ ನಂದಿಕೂರ್ ಅವರಿದ್ದಾರೆ ನಮ್ಮ ನಿರ್ದೇಶಕರಾಗಿರುವಂಥ ಶಿವಲಿಂಗಪ್ಪ ವದ್ದಿಯವರಿದ್ದಾರೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ವಿಷಯ ಏನು ಅಂತಂದರೆ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಶಾಂತ್ ನಗರದಲ್ಲಿರುವಂಥ ಬೀರ್ಲಿಂಗೇಶ್ವರ ಗೋಂಡ್ ಬಾಲಕರ ವಸತಿ ನಿಲಯದಲ್ಲಿ ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಂಘ ಹಾಗೂ ಕರ್ನಾಟಕ ಪ್ರದೇಶ ನೌಕರರ ಸಂಘದ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಒನ್ ಪಾಯಿಂಟ್ ಎರಡನೇ ದಿನ ಅಂತಂದರೆ ನಮ್ಮ ಸಮುದಾಯದ ನಮ್ಮ ಕಮ್ಯುನಿಟಿಯ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿವೆ ಅನುದಾನಿತ ಮತ್ತು ಅನುದಾನ ರಹಿತ ಅಂಥ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರುಗಳಿಗೆ ಸನ್ಮಾನ ಸಮಾರಂಭವನ್ನು ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ಪರಮ ಪೂಜ್ಯರಾಗಿರುವಂಥ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿರವರು ಬಾಗಿನಲೆ ಕನಕಗುರುಪೀಠ ತಿಂಥಿರವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಇದೆ ಜೊತೆಗೆ ಪರಮ ಪೂಜ್ಯರಾಗಿರುವಂಥ ಲಿಂಗ ಬೀರದೇವರು ಸಹ ಸಮ್ಮುಖದಲ್ಲಿ ಆ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ದಂತ ವೈದ್ಯ ವಿಭಾಗದ ಸಹ ಪ್ರಾಧ್ಯಾಪಕರಾಗಿರುವಂಥ ಜಿಮ್ಸ್ನಲ್ಲಿ ಸಹ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಅರ್ಚನಾರವರು ಈ ಸಮಾರಂಭವನ್ನು ಉದ್ಘಾಟಿಸ್ತಾ ಇದ್ದಾರೆ ಇನ್ನೊಬ್ಬರು ರೇಣುಕಾ ಅಂತಕ್ಕಂಥ ಪಿ ಎಸ್ ಐ ಅವರು ಕೃಷ್ಣೂರಿನ ಪೊಲೀಸ್ ಸ್ಟೇಷನ್ದ ಪಿ ಎಸ್ ಐ ಅವರು ರೇಣುಕಾ ಅಂತಕ್ಕಂಥವರು ಸಹ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ವಿರೋಧಿ ಕುರುಗು ಸಂಘ ಅಧ್ಯಕ್ಷರು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರು ವಹಿಸ್ತಾ ಇದ್ದಾರೆ ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ಸಮಸ್ತ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರುಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಜೊತೆಗೆ ಒಂದು ಐದು ಮಂದಿಗೆ ಅಂತಂದರೆ ವಿಶೇಷವಾಗಿ ಮಹಿಳಾ ದಿನಾಚರಣೆ ಅಂಗವಾಗಿ ಐದು ಮಂದಿಯ ಮಹಿಳೆಯರು ವಿವಿಧ ಕ್ಷೇತ್ರದಲ್ಲಿ ಏನು ಸಾಧನೆಗೈದಿದ್ದಾರೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಸಾಧನೆಗೈದಿದ್ದಾರೆ ಯಾರು ಪಂಚಾಯತ್ ಇಲಾಖೆಯಲ್ಲಿ ಸಾಧನೆಗೈದಿದ್ದಾರೆ ಯಾರು ವೈದ್ಯಕೀಯ ವಿಭಾಗದಲ್ಲಿ ಸಾಧನೆಗೈದಿದ್ದಾರೆ ಅಂತಂದರೆ ಐದು ಮಂದಿಗೆ ಸನ್ಮಾನ ಸಮಾರಂಭವನ್ನು ಸಹ ಇಟ್ಕೊಂಡಿದ್ದೇವೆ ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಅಂಗವಾಗಿ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸುಮಾರು ಕಲಬುರಗಿ ಜಿಲ್ಲೆಯಲ್ಲಿ ಹದಿಮೂರು ಶಿಕ್ಷಣ ಸಂಸ್ಥೆಗಳು ಖಾಸಗಿಯಾಗಿ ತಮ್ಮ ಸ್ವಂತ ಎಫೋರ್ಟ್ ಮುಖಾಂತರ ಸರ್ಕಾರದ ಅನುದಾನ ಇರಲಾರ್ದೇನೇನು ಅಂತಂದರೆ ಸಮಾಜಕ್ಕಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಲವಾರು ಜನ ಕಾರ್ಯವನ್ನು ನಿರ್ ನಿರ್ವಹಿಸ್ತಾ ಇದ್ದಾರೆ ಅಂಥವ್ರು ಹದಿಮೂರು ಜನ ಇದ್ದಾರೆ ಅವರನ್ನು ಸಹ ಅವತ್ತು ದಿವಸ ಸನ್ಮಾನ ಮಾಡ್ತಾ ಇದ್ದೇವೆ ಆದ್ದರಿಂದ ತಮ್ಮ ಮೀಡಿಯಾ ಮುಖಾಂತರ ಏನು ಮನವಿ ಮಾಡ್ಕೊಳ್ತಾ ಇದ್ದೇವೆ ಅಂದರೆ ಆ ಒಂದು ಸನ್ಮಾನ ಸಮಾರಂಭದಲ್ಲಿ ಕಲಬುರಗಿಯ ಸಮಸ್ತ ಮಹಿಳೆಯರು ಮತ್ತು ಯುವಕರು ಸಮಾಜ ಹಿರಿಯರು ಸಮಾಜ ಹಿತೈಷಿಗಳು ಭಾಗವಹಿಸುವ ಮುಖಾಂತರ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾರೆ ನಮಸ್ಕಾರ